ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕು ಆಸ್ಪತ್ರೆಗೆ ಉಪವಿಭಾಗದ ಅಧಿಕಾರಿ ಶ್ವೇತಾ ಬೆಡಿಕರ್ ಆಸ್ಪತ್ರೆಗೆ ಭೇಟಿ ಕೊಟ್ಟು ರೋಗಿಗಳಿಗೆ ನೀಡ್ತಾ ಇರುವ ಆಹಾರದ ಬಗ್ಗೆ ಪರಿಶೀಲನೆ ಮಾಡಿ ಗುಣಮಟ್ಟದ ಆಹಾರ ಕೊಡಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅಲ್ಲಿನ ರೋಗಿಗಳಿಗೆ ಭೇಟಿ ಕೊಟ್ಟು ಸರಿಯಾಗಿ ಸ್ಪಂದನೆ ಮಾಡ್ತಾರೆ ಇಲ್ಲ ಅನ್ನೋದನ್ನ ರೋಗಿಗಳೊಂದಿಗೆ ಚರ್ಚೆ ಮಾಡಿ ಔಷಧಿಗಳ ಕೊರತೆಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡು ನಂತರ ಮಾತನಾಡಿದ ಉಪವಿಭಾಗದ ಅಧಿಕಾರಿ ಶ್ವೇತಾ ಬೆಡಿಕರ್ ಅಗತ್ಯ ಸೌಲಭ್ಯಗಳಿಗೆ ಒದಗಿಸುವಲ್ಲಿ ಕ್ರಮ ವಹಿಸುವುದೆಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಸದಾಶಿವ ಮಖೋಜಿ, ಕಂದಾಯ ಅಧಿಕಾರಿ ಮಂಜುನಾಥ ದೊಡ್ಡಮನಿ, ಮುಖ್ಯ ವೈದ್ಯಾಧಿಕಾರಿ ಮುದೇಗೌಡರ್ ಕೃಷ್ಣ ಬಣ್ಣ, ಇನ್ನೂ ಹಲವಾರು ಸಿಬ್ಬಂದಿ ಅಧಿಕಾರಿಗಳು ಭಾಗಿಯಾಗಿದ್ದರು. Praveen, Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಇಲ್ಲೇ ಬರುತ್ತೆ ಮೇಡಮ್.
ಹಾಂ,
ಇವ್ರು ಡಿಸ್ಟ್ರಿಬ್ಯೂಷನ್ ಮಾಡಿ ಇವನ್ನೆಲ್ಲ
ಬರ್ರಿ ಸರ್, ಬರ್ರಿ.
ಪಿ ಎಚ್ ಸಿ ಲೆವೆಲ್ದಾಗ ಇದಾಯ್ತು.
ಇವನ್ನ ಪಿ ಎಚ್ ಸಿ ಸಪ್ಲೈ ಮಾಡ್ತಾರೆ ಮೇಡಮ್.
ಹಾಂ ಹಾಂ
ಬಟ್ ಅಲ್ಲಿ ಪಿ ಎಚ್ ಸಿಲಿ ಆಶಾ ಮತ್ತು ಅಂಗನವಾಡಿ ವರ್ಕರ್ಸು, ಮುಂದೆ ಅಲ್ಲಿ ಮೆಡಿಕಲ್ ಆಫೀಸರ್ಸು, ಮುಂದೆ ಎ ಎನ್ ಎಮ್ ಅವರು ಅದು ಮಾನಿಟರ್ ಮಾಡಬೇಕು madam. They have to monitor it.
ಹಾಂ. ಇದು ಆನ್ಲೈನ್ ಏನಿದು?
ಆನ್ಲೈನ್.
ನೀ ನಿಕ್ಷಯ
ನಿಕ್ಷೆ
ಹ್ಞೂ, ಹಾಂ,
Nikshay ಅಂತ ಅದಕ್ಕೆ
ನಿಕ್ಷೆ ಪೋರ್ಟಲ್, ನಿಕ್ಷೆ.
ನಿಕ್ಷಯ ನಿಕ್ಷಯ.
ವೆಬ್ಸೈಟ್.
ನೆಕ್ಸ್ಟ್
ನೀವೇನು ಮಾಡ್ಲಿಕ್ಕತ್ತೀರಿ ಇಲ್ಲಿ?
ಈಗ ಟಿ ಪಿ ಟಿ ಹಾಕಾಕತ್ತೀವಿ ಮೇಡಮ್, ಎಂಟ್ರಿ ಮಾಡಕತ್ತೀವಿ ಮೇಡಮ್.
ಟಿ ಪಿ ಟಿ ಹಾಕಕ್ಕೆ.
ಟಿ ಪಿ ಟಿ ಅಂದ್ರೆ?
ಟಿ ಟ್ಯೂಬರ್ಕ್ಯುಲೋಸಿಸ್ ಪ್ರಿವೆಂಟಿವ್ ಟ್ರೀಟ್ಮೆಂಟ್ ಅಂತ ಹೇಳಿ ಮೇಡಮ್.
ಅಂದ್ರೆ ಪೇಷಂಟ್ ಒಬ್ಬ ಬಂದಾನ, ಅವಂದು ಡೀಟೇಲ್ಸ್ ಹಾಕ್ಲಿಕ್ಕೆ.
ಹಾಂ, ಅವ್ರು ಅಂದ್ರೆ ರೀ ಅವ್ರದ್ದು ಕಾಂಟ್ಯಾಕ್ಟ್
ಹಾಂ,
ಹಾ, ಅಂದ್ರೆ ಈಗ ಒಬ್ರು ಮನೆಯಲ್ಲಿ, ಈಗ ನಾನು ಟಿ ಬಿ ಬಂತ್ರಿ ಮೇಡಮ್,
ಟ್ರೇಸಿಂಗ್ ಅವ್ರ ಮನ್ಯಾನವ್ರದ್ದು ರೀ.
ಹಾಂ,
ಕಾಂಟ್ಯಾಕ್ಟ್
ನಮ್ಮ ಮನೆ ಮೆಂಬರ್ಸ್ಗೆಲ್ಲ ಟ್ರೀಟ್ಮೆಂಟ್ ಹಾಕ್ಬೇಕು.
ಓಕೆ ಓಕೆ.
Contact person.
ಓ, ಅವ್ರಿಗೆಲ್ಲ
ಕಾಂಟ್ಯಾಕ್ಟ್ ಪರ್ಸನ್, ಹೌದು.
ಹೌದು.
ಇದು ಆಟೋಮೆಟಿಕ್ ಅವ್ರ ಕಡೆ ಹೋಗ್ತದ ನೋಟಿಸು? ಹೆಂಗಿದು?
ಇಲ್ಲ, ಅವ್ರ ಕಡೆ ಏನು ಹೋಗಂಗಿಲ್ಲ ರೀ ಮೇಡಮ್.
ಫೋನ್ ನಂಬರ್ ತೊಗೊಂಡಿರ್ತಾರೆ ಮೇಡಮ್. ಇವ್ರು ಫೋನ್ ಮಾಡಿ ಅವ್ರ ಮನೆಗೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ಮನೆಯಲ್ಲಿ ಎಲ್ಲ ಅಲ್ಲಿ.
ನೀವೇ ಇಬ್ರು ವಿಸಿಟ್ ಮಾಡೋದಾ?
ಹಾಂ.
ಹಾಂ, ಇಬ್ರು.
ಹಾ,
ಮತ್ತು ಬೇರೆ ಸ್ಟಾಫ್ ಇಲ್ಲ?
ಅಂದ್ರೆ ಅಲ್ಲಿ ಲೋಕಲ್ ಆಶಾಗಳು
ಅದು ಆಶಾಸ್, seniors, H I
ಆಶಾ ಇವ್ರು ಡೈರೆಕ್ಷನ್ಸ್
ಅವರೆಲ್ಲ ಹಾ direction ಕೊಡ್ತಾರೆ.
H I O, P H U ಎಲ್ಲರೂ ಇರ್ತಾರೆ ಮೇಡಮ್.
ಸೊ ಈಗ ನಮ್ಮ ತಾಲೂಕು ಒಳಗೆ ಎಷ್ಟು ಅದ ರೀ ಪೇಷಂಟ್ಸ್? ಅದೇನು
ಟೋಟಲ್ ಪೇಷಂಟ್ಸ್
ಟೋಟಲ್ ಟೋಟಲ್ ರೀ ಮೇಡಮ್, ಟೋಟಲ್ ಈಗ ನೋಡಿರಿ One not two ರೀ.
one not two.
ಜಮಖಂಡಿ ಒಳಗೆ ಇಪ್ಪತ್ತಾರು ಪೇಷಂಟ್ ಅದಾವೆ ರೀ.
ಹ್ಞೂ,
ಅದ್ರೊಳಗೆ ಎ ಆರ್ ಟಿ ಒಳಗೆ ಹತ್ತು ಪೇಷಂಟ್ ಅದಾವೆ ರೀ. ಕೊನ್ನೂರು ಒಳಗೆ ಹದಿನಾರು, ಲಿಂಗನೂರು.
ಅದು
ಮೊನ್ನೆ ಇವರು
ಇದು ಈಗ ಮಾಡ್ಬೇಕಾ ಇದು?
ಇನ್ನೂ ಒಂದು ಒಗ್ಗರಣೆ ಹಾಕ್ಬೇಕನ್ಸುತ್ತೆ.
ನೀವು ಇದು ಒಂದ್ ಸ್ವಲ್ಪ ಅವಾಗ ಅವಾಗ ಲಕ್ಷ್ಯ ಮಾಡ್ರಿ. ಯಾಕಂದ್ರೆ the concept is ನಾವು ಹೆಲ್ತಿ ಫುಡ್ ಕೊಟ್ಟು ಇಲ್ಲಿ ರೋಗಿಗಳಿಗೆ ಆರೋಗ್ಯವಂತರಾಗಿ ಮಾಡಿ ಕಳಿಸ್ಬೇಕಂತ.
ನ್ಯೂಟ್ರಿಷನ್ ಇಂಪ್ರೂವ್ಮೆಂಟ್.
ಅಂದ್ರ ಫುಡ್ ತಯಾರಿ ಮಾಡುವ ಬಗ್ಗೆನೂ ನೀವು ನೋಡ್ಬೇಕು. ನಿನ್ನೆ ಒಂದು ಹಾಸ್ಟೆಲ್ಗೆ ಹೋಗಿದ್ದೆ, ಆ ದೋಸೆ ಹಿಟ್ಟು ನೆನೆ ಇಟ್ಟಿದ್ದನ್ನೇ ಗ್ರೈಂಡರ್ ಮಾಡ್ಲಿಕ್ಕತ್ತಾರ. ಅದಕ್ಕೆ ಚೆನ್ನಾಗಿ ಮಾಡ್ಬೇಕಮ್ಮ. ಹ್ಮ್ ನೀವು ಪೇಷಂಟ್ಗಳಿಗೆ ಮಾಡ್ಲಿಕ್ಕತ್ತೀರಿ ಅಡ್ಗಿ, ಹಾ, ರೋಗಿಗಳಿಗೆ ಮಾಡ್ತಿರ್ತೀರಿ, ಚೆನ್ನಾಗಿ ಮಾಡ್ಕೊಡ್ಬೇಕು.
ತಿಂದು ಗಟ್ಟಿ ಆಗ್ಬೇಕಲ್ಲ ಅವ್ರ.
ಮನ್ಯಾನವ್ರಿಗೆ ಮನ್ಯಾನವ್ರಿಗೆ ಮಾಡ್ದಂಗೆ ಮಾಡ್ಬೇಕು ನೀವು. ಇದೆಲ್ಲ ಸ್ವಚ್ಛ ಇಟ್ಕೋರಿ.
ಹಾಂ,
ಸರ್, ಡೆಲಿವರಿ ಆದ ತಕ್ಷಣ ಇಲ್ಲಿ ಶಿಫ್ಟ್ ಮಾಡ್ತೀವಿ.
ಎಷ್ಟು ದಿನ ಆಯ್ತವಿ?
ಸಿಸೇರಿಯನ್ ಆ ಕಡೆ, ನಾರ್ಮಲ್ ಡೆಲಿವರಿ ಈ ಕಡೆ.
ಆರು ದಿನ. ಯಾಕೆ ಸಿಜ್ರಿನ? ಅಯ್ಯೋ, ನಗಾತದಿದು.
ಸಿಸೇರಿಯನ್ ಸಿಸೇರಿಯನ್ ಈ ಕಡೆ ಸಹ ಹಾಕೋಬೇಕು.
ನೋಡು ಓಣ ಓಣಮ್ಮ.
ಅಲ್ಲಿ ನಾರ್ಮಲ್ ಡೆಲಿವರಿ
ಹಲೋ, ಈಗ ಎದ್ದಾಳ.
ಏನಾಗುತ್ತೆ?
Thank you.
ಹಾಂ
Active ಐತೆ, ಭಾಳ ಆಕ್ಟಿವ್ ಐತೆ ನೋಡಿಲ್ಲ.
ಹಾಂ
ಸ್ನಾನ ಮಾಡಿಸಿದೇನ?
ಹಾಂ ಹಾಂ ಹಾಂ
ಎಷ್ಟು? ಆರು ದಿನ ಆಯ್ತಾ? ಊಟ ಗೀಟ ಚೆನ್ನಾಗಿ ಕೊಡ್ತಾರ? ಏನ್ ಏನ್ ಊಟ ಮಾಡಿದ್ರಿ ನಿನ್ನೆ?
ಕಲ್ಮಾ A C D
ಸಾರು ಚಲೋ ಇತ್ತಾ? ಚಲೋ ಇತ್ತಾ?
ಪ್ಯಾಂಟೋಪ್ರಜೋಲ್ ಹಾಕುವ, ಇ ಸಿ ಜಿ ಮಾಡ್ಕೊ,
ಏನ್ರ ಕಡಿಮೆ ನಿಮ್ ಸಾರು ಚಲೋ ಗಿಲೋ ಇರ್ಲಿಲ್ಲ ಅಂತಂದ್ರೆ ಇಲ್ಲಿ ಡಾಕ್ಟರ್ ಇರ್ತಾರೆ, ಇವ್ರಿಬ್ರು ಇವ್ರು ಇರ್ತಾರ, ಇವ್ರಿಗೆ
ಹ್ಯೂಮನ್ ಆರ್ ಎಲ್ ಹಾಕುವ,
ಬೆನಕಟ್ಟಿ ಸರ್ ಕಾಲ್ ಮಾಡ ಮಾಡ್ರ.
ಹೇಳ್ಬೇಕು, ಇವ್ರು ಅವ್ರಿಗೆ ಹೋಗಿ ಹೇಳ್ತಾರ.
ವಿರೂಪಾಕ್ಷ sir, Benakatti sir.
C B C, electrolytes, urea creat, R B S, H B one C ಇಷ್ಟು ಮಾಡಿಸಿ.
ಹಾಂ, ರೌಂಡ್ಸ್ ಕಂಟಿನ್ಯೂ. doctors ಬರ್ತಾರೆ ಮನೆಗೆ
ಡಾಕ್ಟರ್ಸ್ ಬರ್ತಾರಲ್ಲ ಹೇಳಮ್ಮ.
ಬರ್ತಾರ
ಬೆಳಗ್ಗೆ ಏಳು ಗಂಟೆ ಚಾ ಬ್ರೆಡ್.
ಮಾರ್ನಿಂಗ್ ಟೈಮ್
ಡಾಕ್ಟರ್ ಬರ್ತಾರ?
R B S, electrolytes, R F T.
ಎಷ್ಟು ಗಂಟೆಗೆ ಬರ್ತಾರ?
ಈ ಹೇಳ್ಬೇಕು ಸರ್.
ಎರಡು ಸಲ ಬರ್ತಾರ.
ಗೈನಕ್ನವ್ರು ಬರೋದಿಲ್ಲ.
ಬರ್ತಾರೆ ಸರ್, ಯಾಕೆ ಬರದೇ
ಬರ್ತಾರೆ ಸರ್.
ಕಾಂಪ್ಲಿಕೇಶನ್ ಆಗಿ.
ಅವ್ರವ್ರ ಪೇಷಂಟ್ ಅವ್ರ ಸೈಡ್ ಹಾಕೊಂಡಿರ್ತಾರೆ. ಅವ್ರವ್ರು ಬಂದು ತಮ್ಮ ಪೇಷಂಟ್ ಎಲ್ಲ ರೌಂಡ್ಸ್ ಮಾಡ್ಕೊಂಡು ಹೋಗ್ತಾರೆ.
ಎಷ್ಟು ಸಲ ಮೇಡಮ್?
ದಿನಕ್ಕೆ ಅವ್ರು ಅವ್ರು ನಾವು ಡ್ಯೂಟಿ ಒಳಗೆ ನಾಲ್ಕು ಒಂದೊಂದು ಸಲ ಬರ್ತಾರೆ, ಮತ್ತೆ ಬೇರೆ ಡ್ಯೂಟಿ ಅವ್ರು ರೌಂಡ್ಸ್ ಬರ್ತಾರೆ.
Shekhar.
ಎಷ್ಟು ದಿನ ಆಯ್ತು?
ಶನಿವಾರ ದಿವಸ.
ಯಾಕೆ ಬಿದ್ದಿತ್ತ ಪಾಪು?
ಹಾಂ.
ನೋಡ್ಕೋಬೇಕಲ್ಲಮ್ಮ ಕರೆಕ್ಟಾಗಿ.
ಭಾಳ ಕಿರಿಕಿರಿ ಮಾಡಲ್ಲ, ಭಾಳ ಕಿರಿಕಿರಿ
ಕಿರಿಕಿರಿ ಮಾಡ.
ಭಾಳ
ಕಿರಿಕಿರಿ ಮಾಡ.
ಆ ಹೊಲಿಗೆ ಎಲ್ಲಿ ಹಾಕ್ಸಿರಿ?
ಹಾಂ, ಸರ್ಕಾರಿ ಹಾಸ್ಪಿಟಲ್.
ಎಲ್ಲೇ?
ಇಲ್ಲಿ ಬಾಗಲಕೋಟೆ.
ನೀವು ಯಾವ ಊರು?
ಬಾಗಲಕೋಟೆ.
ಒಂದು ವಾರ ಆಗ್ಬೇಕು ಅಂದ್ರ ಮುಂದಿನ ಈ ಶನಿವಾರ ಬರ್ರಿ, ಈ ಡಾಕ್ಟ್ರಿಗೆ ಭೇಟಿಯಾಗಿ. ಈಗ ನೆಗಡಿದದು ಕೊಡ್ತೀರಿ
ನೆಗಡಿ, ಜ್ವರ, ಕೆಮ್ಮು ಕಿರಿಕಿರಿ ಮಾಡಿ.
I think ಅದು ಬಿದ್ದೈತಲ್ಲ, ಜ್ವರ ಅದು. ಎಷ್ಟು ನಾವು ತಾಲೂಕಾ ಜಮಖಂಡಿ ತಾಲೂಕಿನ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ವಿ, ನಾನು ಮತ್ತು ತಹಶೀಲ್ದಾರರು. ನಮ್ಮ ಮರಿಗೌಡರು ಮತ್ತು ಬಣ್ಣದ ಡಾಕ್ಟ್ರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಇಲ್ಲಿ ಸೇವೆಗಳನ್ನ ಯಾವ ರೀತಿ ಕೊಡ್ತಿದ್ದೀವಿ. ಮೊನ್ನೆ ಒಂದು ಕಂಪ್ಲೇಂಟ್ ಬಂದಿತ್ತು ಫುಡ್ ಬಗ್ಗೆ, ಆಹಾರದ ಬಗ್ಗೆ. ಸೊ ಪೇಷಂಟ್ಗಳ ಜೊತೆಗೂ ನಾವು ಇಂಟ್ರ್ಯಾಕ್ಟ್ ಮಾಡಿದ್ದೀವಿ. ಆರೋಗ್ಯ ಅಡುಗೆ ಮನೆಗೂ ಹೋಗಿ ವಿಸಿಟ್ ಮಾಡಿ ಅಲ್ಲಿ ಆರ ಅಡುಗೆ ಯಾವ ರೀತಿ ಮಾಡ್ತಿದ್ದಾರೆ, ಅದರ ಕ್ವಾಲಿಟಿ ಏನು, ಗುಣಮಟ್ಟನೂ ಪರಿಶೀಲನೆ ಮಾಡಿದ್ದೀವಿ. ಆ್ಯಂಡ್ ಸಾರ್ವಜನಿಕರು ಮತ್ತು ಪೇಷಂಟ್ಗಳು ಒಂದಿಷ್ಟು ಸೂಚನೆಗಳನ್ನು, ಲೈಕ್ ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಈ ರೀತಿ ಟೈಮಿಂಗ್ ಆಗಿರ್ಬೋದು, ವೈದ್ಯರ ಅವೈಲಬಿಲಿಟಿ ಆಗಿರ್ಬೋದು, ಅವುಗಳನ್ನು ನಾವು ಪರಿಶೀಲನೆ ಮಾಡ್ತೀವಿ. ಮೆಡಿಸಿನ್ಗಳ ಕೊರತೆ ಇದೆ ಅಂತ ಹೇಳಿ ಡಾಕ್ಟರ್ಗಳನ್ನು ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಮೇಲಿನ ನಮ್ಮ ಡಿ ಎಚ್ ಅವರಿಗೂ ಮಾತಾಡ್ತೀವಿ ಮತ್ತು ಆರೋಗ್ಯ ರಕ್ಷಾ ಸಮಿತಿಯೊಳಗೆ ನಮ್ಮ ಕಡೆಯಿಂದ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಧನ್ಯವಾದ.